ಸಾಮಾಜಿಕ ಜಾಲತಾಣದಲ್ಲಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವಂತೆ ಕರೆ ನೀಡಿದ ಮಾಜಿ ಶಾಸಕ ಪಿ. ರಾಜೀವ್ ಅವರಿಗೆ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಎಚ್ಚರಿಕೆ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಿ. ರಾಜೀವ್ ಅವರು ಅಮಾಯಕರ ಮೇಲೆ ಕೇಸ್ ದಾಖಲಿಸುವಂತೆ ಕರೆ ಮಾಡಿದರು. ಪೊಲೀಸರು ತನಿಖೆ ನಡೆಸುತ್ತಾರೆ, ತಪ್ಪು ಮಾಡಿದರೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದರು. ಕಾನೂನು ಪ್ರಕಾರ ಪೊಲೀಸರು ಕ್ರಮ ಕೈಗೊಳ್ಳುತ್ತಾರೆ, ಅದನ್ನು ಬಿಟ್ಟು ವಿನಾಕಾರಣ ಗೊಂದಲ ಸೃಷ್ಟಿ ಮಾಡಿದರೆ, ಕಾನೂನು ಸುವ್ಯವಸ್ಥೆ ಹದಗೆಡಿಸಿದರೆ ಪರಿಣಾಮ ಸರಿ ಇರುವುದಿಲ್ಲ ಎಂದು ಎಚ್ಚರಿಸಿದರು.
ನಾನು ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ಮಾಜಿ ಶಾಸಕರಾದಂಥ ರಾಜೀವ್ ಅವರು ಮಾಡಿರ್ತಕ್ಕಂಥ ಪೋಸ್ಟನ್ನು ನೋಡಿದೆ. ಅವರು ಜನರನ್ನು ಮೇಲ್ನೋಟಕ್ಕೆ ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಲಿಕ್ಕೆ ಪ್ರೇರೇಪಣೆ ನೀಡ್ತಾ ಇರೋದು ಕಾನೂನು ಬಾಹಿರ ಆಗುತ್ತೆ. ಅವರೇನಾದರೂ ಹಾಗೆ ಪೊಲೀಸ್ ಠಾಣೆ ಕರ್ತವ್ಯಕ್ಕೆ ಧಕ್ಕೆ ತಂದರೆ ಅವ್ರ ಮೇಲೆ ಕಾನೂನು ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ಅದರಲ್ಲಿ ಮತ್ತೊಂದು ಆರೋಪನ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಯಾವುದೋ ಒಂದು ಪ್ರಕರಣದಲ್ಲಿ 11 ಜನ ಅಮಾಯಕರ ಮೇಲೆ ಕೇಸನ್ನು ದಾಖಲಿಸಿ ಅವರಿಗೆ ದಬ್ಬಾಳಿಕೆ ಮಾಡ್ತಾಯಿದ್ದಾರೆ ಅನ್ನೋಂಥದ್ದು. ಯಾರಿಗಾದರೂ ಆ ಪ್ರಕರಣದಲ್ಲಿ ಅನವಶ್ಯಕವಾಗಿ ಪೊಲೀಸರು ದಬ್ಬಾಳಿಕೆ ಮಾಡಿದರೆ ಕ್ರಮ ತಗೊಳ್ಳಿಕ್ಕೆ ನಾವಿಲ್ಲಿದ್ದೀವಿ, ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳನ್ನ ನಮಗೆ ಕೊಡಿ ಅಂತ ಹೇಳಿ ನನ್ನ ಜೊತೆ ಅವರು ದೂರವಾಣಿ ಕರೆ ಮಾಡಿದಾಗ ನಾನು ಅವರಿಗೆ ಹೇಳಿದ್ದೀನಿ. ಆದರೆ ಅದಕ್ಕೆ ಪೂರಕವಾದ ದಾಖಲೆಗಳು, ಸಾಕ್ಷ್ಯಗಳನ್ನ ಕೊಡದೆ ಈ ರೀತಿ ಅನವಶ್ಯಕವಾಗಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಅಂದರೆ ನಾವು ಕೂಡ ಪೊಲೀಸ್ ಕಾನೂನು ಪ್ರಕಾರ ಏನಿದೆಯೋ ಆ ಕ್ರಮ ತಗೊಳ್ತೀವಿ. ನಾನು ಈಗಾಗಲೇ ಈ ಪ್ರಕರಣದಲ್ಲಿ ಪರಿಶೀಲನೆ ಮಾಡಿರೋ ಹಾಗೆ ಪೊಲೀಸ್ ಠಾಣೆಗೆ ಒಂದು ಪ್ರಕರಣ ಬಂದಿರತಕ್ಕಂಥದ್ದು ನಿಜ. ಅದರಲ್ಲಿ 11 ಜನರ ಮೇಲೆ ಕೇಸ್ ದಾಖಲಾಗಿರೋದು ಕೂಡ ನಿಜ. ಆದರೆ ಈ ಪ್ರಕರಣ ಒಂದು ಅರೆಸ್ಟ್ ಮಾಡದೇ ಇರುವಂಥ ಪ್ರಕರಣ ಆಗಿರೋದು ನಿಜವಾಗಿರೋದ್ರಿಂದ ನಮ್ಮ ಪೊಲೀಸರು ಇದರಲ್ಲಿ ಯಾರಿಗೂ ಕೂಡ ಅರೆಸ್ಟ್ ಮಾಡಿಲ್ಲ. ಯಾರಿಗೂ ಕೂಡ ಅರೆಸ್ಟೇ ಮಾಡಿಲ್ಲ ಅಂತಂದಮೇಲೆ ದಬ್ಬಾಳಿಕೆ ಅನ್ನುವಂಥದ್ದು ಯಾವ ಆ್ಯಂಗಲಿಂದ ಅಂತೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಎರಡನೇದು, ಆರೋಪಿಗಳ ಮನೆಗೆ ಪೊಲೀಸರು ಹೋಗಿದ್ರು ಅನ್ನೋಂಥದ್ದು. ಒಂದು ಪ್ರಕರಣ ಆದಾಗ ತನಿಖಾ ಕಾಲದಲ್ಲಿ ಆರೋಪಿಗಳ ಮನೆಗೆ ಪೊಲೀಸರು ಹೋಗಬಾರ್ದು ಅಂತೇಳಿ ಯಾವ ಕಾನೂನಲ್ಲೂ ಬರೆದಿಲ್ಲ. ಅವರು ಕೂಡ ಪೊಲೀಸರೇ ಆಗಿದ್ದರು. ಸೊ ಅವ್ರು ಏನಾದರೂ ನಮಗೆ ಕಾನೂನು ತೋರಿಸಿದ್ರೆ ಹೋಗಬಾರ್ದು ಅಂತ ಇದ್ದರೆ ನಾವು ನಮ್ಮ ಪೊಲೀಸರ ಮೇಲೆ ಕ್ರಮ ತಗೊಳ್ತೀವಿ. ಈ ರೀತಿ ಅನವಶ್ಯಕವಾಗಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಅಂಥೇಳಿ ಅವರು ಕರೆ ಕೊಟ್ಟಿರೋದು ತುಂಬ ದುರ್ದೈವದ ಸಂಗತಿ. ಅಲ್ಲಿ ಬಂದು ಪೊಲೀಸ್ ಠಾಣೆಯ ಕರ್ತವ್ಯಕ್ಕೆ ಧಕ್ಕೆ ನೀಡಿದರೆ ಅವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ.
Vinod Kolkar, KNN Kannada news, Belagavi.